News at C N Halli. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು C P Nandeesh battleri. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ಪ್ರಬಂಧಕರು ಮತ್ತು ನಿಯಂತ್ರಣ ಘಟಕ ತುಮಕೂರು, ತಾಲ್ಲೂಕು ಆರೋಗ್ಯಾಧಿಕಾರಿಗಳು, I C T C ವಿಭಾಗ, ಸಾರ್ವಜನಿಕ ಆಸ್ಪತ್ರೆ ಚಿಕ್ಕನಾಯಕನಹಳ್ಳಿ ಮತ್ತು ನವೋದಯ ಪ್ರಥಮ ದರ್ಜೆ ಕಾಲೇಜು ಚಿಕ್ಕನಾಯಕನಹಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಎಚ್ ಐ ವಿ ತಡೆಗಟ್ಟಲು ತೀವ್ರಗೊಳಿಸಿದ I E C ಪ್ರಜಾ ಪ್ರಚಾರಾಂದೋಲನ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದ ಅಂಗವಾಗಿ ಎಚ್ ಐ ವಿ ಏಡ್ಸ್ ಬಗ್ಗೆ ಅರಿವು ಮೂಡಿಸುವ ಬೀದಿ ನಾಟಕವನ್ನು ಏರ್ಪಡಿಸಲಾಗಿತ್ತು.
ತಾಲೂಕು ಆರೋಗ್ಯಾಧಿಕಾರಿಗಳು, ಐಸಿಟಿಸಿ ವಿಭಾಗ, ಸಾರ್ವಜನಿಕ ಆಸ್ಪತ್ರೆ ಚಿಕ್ಕನಾಯಕನಹಳ್ಳಿ, ನವೋದಯ ಪ್ರಥಮ ದರ್ಜೆ ಕಾಲೇಜು ಚಿಕ್ಕನಾಯಕ.
ಅಪಾರ ಸಂಖ್ಯೆಯ ಜನರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆ ಚಿಕ್ಕನಾಯಕನಹಳ್ಳಿಯ I C T C counsellor ಆಗಿರುವ ಎನ್ ನವೀನ್ ರವರು, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳಾಗಿರುವ ಸಿ ಬಿ ವೆಂಕಟರಾಮಯ್ಯನವರು ಮತ್ತು ಟಿ ಬಿ ಹಿರಿಯ ಚಿಕಿತ್ಸಾ ಮೇಲ್ವಿಚಾರಕರಾಗಿರ್ತಕ್ಕಂಥ ಉಮಾಶಂಕರ್ ಅವರು ಮತ್ತು ಸ- ನವೋದಯ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಎಸ್ ರವಿಕುಮಾರ್ ಅವರು ಉಪಸ್ಥಿತರಿದ್ದರು.
ಒಳಗ ಸ್ವಾಮಿ ನಿಮ್ಮ ಒಳಗ ಶರಣು ಬಂದೇವ ನಾವು ನಿಮ್ಮ ಒಳಗ ಸ್ವಾಮಿ ನಿಮ್ಮ ಒಳಗ ಕುಂತು ನಿಂತೋ ಮಂದಿ ಕೇಳಿ ನಮ್ಮ ಒಳಗ ಸ್ವಾಮಿ ನಮ್ಮ ಒಳಗ ಶರಣು ಬಂದೇವ ನಾವು ನಿಮ್ಮ ಒಳಗ ಸ್ವಾಮಿ ನಿಮ್ಮ ಒಳಗ ನಾವು ಹೇಳೋ ಮಾತು ಚಂದ.
ಬಂದಿದ್ದೇವೆ. ಇಂದು ನಾವು ನವೋದಯ ಪ್ರಥಮ ದರ್ಜೆ ಕಾಲೇಜಿನ ರೆಡ್ ರಿಬ್ಬನ್ ಕ್ಲಬ್ ಮತ್ತು ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಸಹಯೋಗದಲ್ಲಿ ಏಡ್ಸ್ ಅರಿವು ಕುರಿತಾದಂತಹ ಬೀದಿ ನಾಟಕವನ್ನು ಪ್ರದರ್ಶನ ಮಾಡುತ್ತಿದ್ದೇವೆ. ಏಡ್ಸ್ ರೋಗಮುಕ್ತ ಸಮಾಜವನ್ನು ಕಟ್ಟುವುದರಲ್ಲಿ ನಮ್ಮದೊಂದು ಇದು ಕಿರು ಪ್ರಯತ್ನವಾಗಿದೆ.
ಮಾಡ್ತಾ ಇದ್ದೀನಿ ಒಂದ್ ಹುಡ್ಗಿನ.
ಇರ್ಲಿ, ಹೇಳು.
ಏ, ಹಂಗೆಲ್ಲ ಹೇಳಲ್ಲ, ಪ್ರಚಾರ ಆಗುತ್ತೆ. ಈಗ್ಲೇ ಹೇಳಲ್ಲ, ಸುಮ್ನಿರಪ್ಪ.
ಪ್ರೀತಿ ಮಾಡಿ ಜೀವನ ಹಾಳು ಮಾಡ್ಕೋಬೇಡ ಕಣಪ್ಪ.
ಇಲ್ಲ ಇಲ್ಲ, ಆ ಥರ ಏನಾಗಲ್ಲ. ಸರಿ, ನಮ್ಮ ಹುಡ್ಗಿ ಕಾಯ್ತಿರ್ತಾಳೆ, ನಮ್ ಬರ್ತೀನಿ.
ಕಾಲೇಜ್ ಮುಗಿಸ್ಕೊಂಡು ಹೋಗು.
ಇಲ್ಲ ಇಲ್ಲ, ನಮ್ಮ ಹುಡ್ಗಿ ಕಾಯ್ತಿರ್ತಾಳೆ, ನಮ್ ಬರ್ತೀನಿ.
ನೋಡ್, ನಾವ್ ಎಷ್ಟು ಹೇಳಿರು ಹೆಂಗ್ ಹೋಗ್ತಾನೆ, ಅವನಿಗೆ ಏನ್ ಓದ್ಬೇಕು ಅನ್ನೋದೇ ಇಲ್ಲ.
ಎಷ್ಟು ಒಳ್ಳೆ ವ್ಯಕ್ತಿ, ಎಷ್ಟು ಒಳ್ಳೆ ನಡತೆ ಇತ್ತು, ಈ ತರ ಆಗ್ಬಿಟ್ಟಿದಾನಲ್ಲ ಇವನು.
ನಾವು ಅವನ ಸ್ನೇಹಿತರಾಗಿ ಅವನ ನಡತೆನ ಬದಲಿಸಿ ಅವನನ್ನ ಸರಿದಾರಿಗೆ ತರೋ ಪ್ರಯತ್ನ ಮಾಡೋಣ.
ಐತಿ, ಅವಳು ಯಾಕೋ ಜಾಸ್ತಿ ಮಾತಾಡ್ಸಲ್ಲ, ಹತ್ರ ಬರಲ್ಲ.
ಯಾಕೆ, ಏನ್ ಮಾಡಿದ್ಲು?
ಯಾಕೋ ಗೊತ್ತಿಲ್ಲ ಕಣಕ್ಕ, ಈಗ ಯಾಕೋ ಮೂರ್ ದಿವಸದಿಂದ ಮಾತಾಡ್ಸಲ್ಲ, ಏನೋ ಇಲ್ಲ.
ಚೆನ್ನಾಗೇ ಇದ್ರೆ ಏನಾಯ್ತು?
ಅಯ್ಯೋ, ಹಿಂಗೆ ಇರುತ್ತಲ್ಲ ಏನೇನೋ ಮ್ಯಾಟ್ರು.
ಯಾಕೋ ಈ ತರ ಕೆಟ್ಟಂಗಿದೀಯಾ?
ಯಾಕೋ ಈಗ ಒಂದ್ ಮೂರ್ ನಾಲ್ಕು ದಿವಸದಿಂದ ಜಾಸ್ತಿ ಮೈ ಕಡ್ತಾ ಐತೆ ಕಣ, ಮೈ ಕಡ್ತಾ, ಜ್ವರ, ಒಂದ್ ಸ್ವಲ್ಪ ಸುಸ್ತು.
ಯಾಕೆ, ಹುಷಾರಿಲ್ವೇನೋ?
ಗೊತ್ತಿಲ್ಲ ಕಣಕ್ಕ, ಈಗ ಒಂದ್ ಮೂರ್ ದಿನದಿಂದ ಹಂಗ ಆಗ್ತಾ ಐತೆ, ಮೈ ಕಡ್ತಾ ಜಾಸ್ತಿ ಆಗ್ಬಿಟ್ಟೈತೆ.
ಹಾಸ್ಪಿಟ್ಲಿಗೆ ತೋರ್ಸಿದ್ದ?
ಇಲ್ಲ, ತೋರಿಸ್ಬೇಕಾಯ್ತು, ದುಡ್ಡು ಬೇರೆ ಇಲ್ಲ, ನಿಧಾನಕ್ಕೆ ತೋರಿಸ್ತೀನಿ.
ಯಾಕೋ, ತೋರ್ಸು.
ಏ, ದುಡ್ಡು ಬೇರೆ ಇಲ್ಲ ಕಣ, ತೋರಿಸ್ತೀನಿ ಬಿಡಿ ಇನ್ನೊಂದ್ ಮೂರ್ ದಿನ.
ಬಾ, ನಾವು ಕರ್ಕೊಂಡು ಹೋಗ್ತೀವಿ, ತೋರ್ಸೋಣ.
ಏ ಪರವಾಗಿಲ್ಲ, ನಿಮ್ಗೆ ಯಾಕೆ ಬಿಡ್ರಿ, ತೋರಿಸ್ತೀನಿ ನಾನು.
ಇಲ್ಲ, ಬಾರ ಹೋಗೋಣ, ತೋರ್ಸೋಣ.
ಓ, ಸರಿ ನಡ್ತಿ. ಅಲರ್ಜಿ ಆದಂಗೆ ಆಗ್ಬಿಟ್ಟೈತೆ ಮೈ ಕಡ್ತಾ.
ಜ್ವರ ಜಾಸ್ತಿ ಇದೆಯಾ?
ಹ್ಞೂ ಮೇಡಮ್ ಅವರೇ, ಒಂದ್ ಸ್ವಲ್ಪ ಜಾಸ್ತಿನೇ ಇದೆ.
ನಿದ್ದೆ ಎಲ್ಲ ಚೆನ್ನಾಗಿ ಮಾಡ್ತಿದ್ದೀರಾ?
ಯಾಕೋ ಇತ್ತೀಚೆ ಜಾಸ್ತಿ ನಿದ್ದೆನೇ ಬರ್ತಾ ಇಲ್ಲ.
ಹೌದಾ? ಇಲ್ಲೇ ಪಕ್ಕದಲ್ಲಿ I T C T C ಕೇಂದ್ರ ಅಂತ ಇದೆ, ಅಲ್ಲಿ ಹೋಗಿ ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಳಿ, ನಿಮಗೆ ಅವರೆಲ್ಲ ಹೇಳ್ತಾರೆ.
ಆ, ಸರಿ.
ಅಪ್ಪ, ಬನ್ನಿ. ನಿಮ್ಮ ಹೆಸರು?
ಮೇಡಮ್, ನನ್ನ ಹೆಸರು ಸಂತೋಷ ಅಂತ.
ಹಾ, ಸಂತೋಷ್, ಹೇಳಿ.
ಡಾಕ್ಟ್ರು ರಕ್ತ ಪರೀಕ್ಷೆಗೆ ಅಂತ ಕಳ್ಸೋರೆ ಮೇಡಮ್.
ಹೌದಪ್ಪ, ಇದು I C T C ಕೇಂದ್ರ. ಇಲ್ಲಿ ಎಚ್ ಐ ವಿ ಪರೀಕ್ಷೆನ ಮಾಡಲಾಗುತ್ತೆ. ನಿಮಗೆ ಎಚ್ ಐ ವಿ ಬಗ್ಗೆ ಏನಾದರೂ ಗೊತ್ತಿದೆಯಾ?
ಎಚ್ ಐ ವಿನಾ ಮೇಡಮ್? ನನಗೆ ಎಚ್ ಐ ವಿ ಇದೆಯಾ?
ಪರೀಕ್ಷೆ ಮಾಡಿದ ತಕ್ಷಣ ಎಚ್ ಐ ವಿ ಇದೆ ಅಂತಲ್ಲಪ್ಪ, ಅದೊಂದು ವೈರಾಣು ಮಾತ್ರ, ಯಾವುದೇ ರೋಗ ಅಲ್ಲ. ಅದು ಮಾನವನ ದೇಹದಲ್ಲಿ ಬಂದು ಪ್ರವೇಶಿಸಿ ಅವನಲ್ಲಿರ್ತಕ್ಕಂತಹ ರೋಗ ನಿರೋಧಕ ಶಕ್ತಿಯನ್ನ ಕಡಿಮೆ ಮಾಡಿ, ಆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗೋದ್ರಿಂದ ಮಾನವನ ದೇಹದಲ್ಲಿ ಬೇರೆ ರೀತಿ ಕಾಯಿಲೆಗಳು ಬಂದು ಹೋಗುವಂತ ಅವಕಾಶನ ಮಾಡ್ಕೊಡುತ್ತಪ್ಪ.
ಹೌದಾ ಮೇಡಮ್? ಈ ಜನರು ಇದ್ರ ಬಗ್ಗೆ ಹೇಳೋದ್ ಕೇಳಿದೀನಿ ಮೇಡಮ್. ಇದು ವೈರಸ್ ಮನುಷ್ಯರಿಗೆ ಯಾವ ತರ ಅಟ್ಯಾಕ್ ಆಗುತ್ತೆ ಮೇಡಮ್?
ಇದ್ ನೋಡಪ್ಪ, ಸಾಂಕ್ರಾಮಿಕವಾಗಿ ಬರುವಂತ ರೋಗ ಇದು. ಸಾಂಕ್ರಾಮಿಕವಾಗಿ ಬರುವಂತ ರೋಗ ಅಲ್ಲಪ್ಪ ಇದು. ಒಬ್ರಿಂದ ಒಬ್ರಿಗೆ ಹೆಂಗ್ ತಗುಲುತ್ತೆ ಅಂತಂದ್ರೆ ಕೇವಲ ನಾಲ್ಕು ವಿಧಾನದಲ್ಲಿ ಮಾತ್ರ ತಗುಲುತ್ತಪ್ಪ ಇದು. ಯಾವ ರೀತಿ ಅಂತಂದ್ರೆ ಸೋಂಕಿತ ವ್ಯಕ್ತಿಯೊಂದಿಗೆ ಲೈಂಗಿಕ ಸಂಪರ್ಕ ಮಾಡೋದ್ರಿಂದ, ಇನ್ನ ಸೋಂಕಿತ ಇರೋ ವ್ಯಕ್ತಿನಲ್ಲಿ ಸಿರಂಜೀವಿ ಅಥವಾ ಇಂಜೆಕ್ಷನ್ ಹಾಕೋದ್ರಿಂದ, ಮತ್ತೆ ಅದನ್ನ ಆರೋಗ್ಯವಂತ ವ್ಯಕ್ತಿಗೆ ಬಳಕೆ ಮಾಡೋದ್ರಿಂದ ಬರುತ್ತೆ. ಇನ್ನು ಹೇಳ್ಬೇಕಂತ ಅಂದ್ರೆ ಸೋಂಕಿತ ವ್ಯಕ್ತಿನಲ್ಲಿ ತಗೊಂಡಂತ ರಕ್ತವನ್ನ ಆರೋಗ್ಯವಂತ ವ್ಯಕ್ತಿಯಲ್ಲಿ ಬಳಕೆ ಮಾಡೋದ್ರಿಂದ, ಮತ್ತೆ ಇನ್ನ ಸೋಂಕಿತ ವ್ಯಕ್ತಿ ಇರುವ ತಾಯಿಗೆ ಜನಿಸಿದ ಮಗುಗೆ ತಾಯಿ ಎದೆ ಹಾಲನ್ನ ಉಣಿಸುವಾಗ ಮಾತ್ರ, ಈ ನಾಲ್ಕು ವಿಧದಲ್ಲಿ ಮಾತ್ರ ಇದು ಕಾಣಿಸ್ಕೊಳ್ಳುತ್ತಪ್ಪ ಈ ಸೋಂಕು. ಹಾಗಾಗಿ ಇದು ಬಂದಿದೆ. ಸೊ ಅದ್ರಲ್ಲಿ ನಿನಗೆ ಎಚ್ ಐ ವಿ ಸೋಂಕಿದೆ ಅಂತ ಇದೆಯಪ್ಪ.
ಅಯ್ಯೋ ದೇವ್ರೇ, ನನಗೆ ಎಚ್ ಐ ವಿ ಇದೆಯಾ? ಅಯ್ಯೋ ಭಗವಂತ!
ಅಯ್ಯಯ್ಯೋ ಬಿಡಪ್ಪ, ಅಷ್ಟೊಂದ್ ಗಾಬರಿ ಆಗುವಂತ ಅಗತ್ಯ ಏನಿಲ್ಲ ಕಣಪ್ಪ ಇದು. ನೀನು ಕೂಡ ಎಲ್ಲರಂತೆ ನಿನ್ ಜೀವನ ಶೈಲಿನ ರೂಪಿಸ್ಕೋಬಹುದು. ಸರಿಯಾದಂತಹ ಚಿಕಿತ್ಸೆನ ಪಡ್ಕೊಂಡು ಸೈ- ಸ- ಸರಿ ತ- ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆನ ಪಡ್ಕೊಂಡು ನೀನು ಎಲ್ಲ ರೀತಿ ಎಲ್ಲ ಮನುಷ್ಯರಂತೆ ನೀನು ಕೂಡ ಬದುಕ್ಬೋದು. ಇಷ್ಟೊಂದೇನ್ ಗಾಬರಿ ಆಗುವಂತ ಅಗತ್ಯ ಏನಿಲ್ಲಪ್ಪ.
ಸರಿ ಮೇಡಮ್ ಅವ್ರೆ, ಈಗ ನಾನು ಏನ್ ಮಾಡ್ಬೇಕು ಮೇಡಮ್ ಅವರೇ?
ನೀನ್ ನೋಡಪ್ಪ, ದಿನನಿತ್ಯ ಪೌಷ್ಟಿಕ ಆಹಾರನ ತಗ, ಯೋಗ ವ್ಯಾಯಾಮನ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ಮಾಡು. ಮತ್ತೆ ನೀನು ಎ ಆರ್ ಟಿ ಮಾತ್ರೆಗಳನ್ನ ತಪ್ಪದೆ ಬಳಸ್ಕೋ. ನೀನು ಕೂಡ ಎಲ್ಲಾ ಮನುಷ್ಯರಂತೆ ನೀನು ಕೂಡ ಬದುಕ್ಬೋದು.
ಸರಿ ಮೇಡಮ್ ಅವರೇ, ಆಯ್ತು, ನೀವು ಹೇಳ್ದಂಗೆ ಕೇಳ್ತೀನಿ.
ಏನ್ ಗೊತ್ತಾ, ನಮ್ ಕಾಲೇಜ್ ಸಂತೋಷ ಅಂತ ಇದ್ನಲ್ಲ, ಅವನಿಗೆ ಎಚ್ ಐ ವಿ ಬಂದಿತ್ತಂತೆ.
ಅಯ್ಯೋ, ಎಚ್ ಐ ವಿ ಅವನಿಗೆ ಬಂದೈತಂತ? ನಾವ್ ಇಷ್ಟು ದಿವಸ ಅವನ ಜೊತೆಗೆ ಇದ್ವಲ್ಲೋ.
ಅದ್ ಸರಿ, ಅದು ದೊಡ್ಡ ಕಾಯಿಲೆ, ಅವನಿಗೆ ಹೆಂಗ್ ಬಂತು?
ಗೊತ್ತಿಲ್ಲಪ್ಪ.
ಹಂಗಾರೆ ನಾವ್ ಇನ್ಮೇಲೆ ಅವನ ಜೊತೆ ಹೋಗೋದ್ ಬೇಡ, ಅವನ ಜೊತೆ ಫ್ರೆಂಡ್ಶಿಪ್ ಬಿಟ್ಬಿಡೋಣ.
ಸರಿ ಅಕ್ಕ, ವಿಷಯ ಗೊತ್ತಾಯ್ತಾ?
ಏನ್ ವಿಷಯನಕ್ಕ?
ಗೊತ್ತಾಗ್ಲಿಲ್ವೇನಕ್ಕ?
ಏನಪ್ಪ ಗೊತ್ತಾಗ್ಲಿಲ್ಲ, ಏನ್
ಏನಕ್ಕ ಹಿಂಗಂತಿ? ಊರಲ್ಲೇ ಇರ್ತಿ, ವಿಷಯ ಗೊತ್ತಾಗಿಲ್ಲ ಅಂತ ಹೇಳ್ತೀಯ?
ಏನೋ ತಿಳಿಲಿಲ್ಲ ಕಣಕ್ಕ, ಏನ್ ಸಮಾಚಾರ?
ಅದೇ ಮೂಲೆ ಮನೆ ಶಂಕರ್ಗಿರ್ಲಿಲ್ವೇನಕ್ಕ?
ಓ, ಅದೇ ಮೂಲೆ ಮನೆ ತಿಮ್ಮಣ್ಣ ಮಗ.
ಹ್ಞೂ ಕಣಕ್ಕ, ಅವ್ರ ಹುಡ್ಗ ಅದೇ ನಮ್ ಕಾಲೇಜ್ ಡಿಗ್ರಿ ಕಾಲೇಜ್ಗೆ ಹೋಗ್ತಿತ್ತಲ್ಲಕ್ಕ.
ಹ್ಞೂ ಹ್ಞೂ, ಗೊತ್ತಾಯ್ತು, ಹೇಳಕ್ಕ ಏನು?
ಆ ಹುಡ್ಗ ಯಾರು.
ನಿಮ್ಮನ್ನೇನ್ ಸಾಯಿಸಲ್ಲ. ನೀವು ಈ ರೀತಿ ಹೆಚ್ ಐ ವಿ ಸೋಂಕಿತನನ್ನ ತಾರತಮ್ಯ ಮಾಡೋದಾಗ್ಲಿ ಅಥವಾ ಅವ್ರನ್ನ ಕೀಳಾಗಿ ನೋಡೋದ್ರಿಂದ ಆಗ್ಲಿ ಯಾವುದೇ ಸರಿ ಹೋಗಲ್ಲ. ನೀವು ಈ ರೀತಿ ಮಾಡೋದೆಲ್ಲ ಅಪರಾಧ. ಹೆಚ್ ಐ ವಿ ಸೋಂಕಿತರು ಸಹ ನಮ್ಮಂತೆ ಮನುಷ್ಯರು, ಅವರೂ ಸಹ ಬದುಕುವ ಹಕ್ಕಿರುತ್ತೆ. ಹೆಚ್ ಐ ವಿ ತಡೆ ಮತ್ತು ನಿಯಂತ್ರಣ ಕಾಯ್ದೆ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೇಳರಲ್ಲೇ ಜಾರಿಯಾಗಿದ್ದು, ಈ ಕಾಯ್ದೆ ಪ್ರಕಾರ ಹೆಚ್ ಐ ವಿ ಸೋಂಕಿತರಿಗೆ ತಾರತಮ್ಯ ಮಾಡೋದಾಗ್ಲಿ ಅಥವಾ ಕೀಳಾಗಿ ನೋಡೋದಾಗ್ಲಿ ಇದೆಲ್ಲ ಅಪರಾಧ. ಅಂತ ಅಪರಾಧಕ್ಕೆ ಒಂದು ವರ್ಷ ಜೈಲು ಮತ್ತೆ ಒಂದು ಲಕ್ಷ ರೂಪಾಯಿ ದಂಡವನ್ನು ದಂಡವನ್ನು ಸಹ ವಿಧಿಸಲಾಗುತ್ತದೆ. ಹೆಚ್ ಐ ವಿ ಸೋಂಕಿತರಿಗೆ ಯಾವುದೇ ಒಂದು ಕ್ಷೇತ್ರದಲ್ಲಾಗಲಿ, ಸಾರ್ವಜನಿಕ ಕ್ಷೇತ್ರದಲ್ಲಾಗಲಿ ಅಥವಾ ಖಾಸಗಿ ಕ್ಷೇತ್ರದಲ್ಲಾಗಲಿ ಅವರಿಗೆ ತಾರತಮ್ಯ ಮಾಡೋದಾಗ್ಲಿ ಅಥವಾ ಶಿಕ್ಷಣ, ಆರೋಗ್ಯ ಅಥವಾ ಉದ್ಯೋಗವನ್ನು ನಿರಾಕರಣೆ ಮಾಡೋದು ಶಿಕ್ಷಾರ್ಹ ಅಪರಾಧವಾಗಿರುತ್ತೆ. ಈಗ ಈಗ ಸಂತೋಷನೂ ಸಹ ನಮ್ಮಂತೆ ಒಬ್ಬ ಮನುಷ್ಯ. ಅವನ ಅವನು ಸಹ ನಮ್ಮೆಲ್ಲರ ಸ್ನೇಹಿತ. ಅವನಲ್ಲಿರುವ ಸೋಂಕು ನಮ್ಗೆ ಯಾವುದೇ ತೊಂದರೆಯನ್ನು ಸಹ ಮಾಡಲ್ಲ. ನಾವು ಹೆಚ್ ಐ ವಿ ಸೋಂಕಿನ ವಿರುದ್ಧ ಹೋರಾಡಬೇಕೇ ಹೊರತು ಹೆಚ್ ಐ ವಿ ಸೋಂಕಿತನ ವಿರುದ್ಧ ಅಲ್ಲ. ನಾವು ಸರಿಯಾದ ಮಾರ್ಗದಲ್ಲಿ ನಡೆದು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋಣ. ನಮ್ಮ ಆರೋಗ್ಯ ನಮ್ಮ ಹಕ್ಕಾಗಿರುತ್ತೆ.
ನಿನ್ನ ಮನೆಯ ಗಾಜಿನ ಕಲ್ಲು ಕಂಬ ರಾಜ ಬಣ್ಣದ ಅಕ್ಕಿ ನವರತ್ನ ಸಣ್ಣಗಿ ಜಗಲಿ ಸಣ್ಣಗಿ ಜಗಲಿ ಸಣ್ಣಗಿ ಜಗಲಿ. ಯಾಕಪ್ಪ ಗೀಜಗರಾಯ ಮೈಯೆಲ್ಲ ಹರಿಶಿನ, ಯಾಕಪ್ಪ ಗೀಜಗರಾಯ ಮೈಯೆಲ್ಲ ಹರಿಶಿನ, ಯಾವ ನಾಡಿನ ಹೆಣ್ಣು ಹತ್ತಿದ. ಯಾಕಪ್ಪ ಗೀಜಗರಾಯ ಮೈಯೆಲ್ಲ ಚೂರುಗಾಯ, ಯಾಕಪ್ಪ ಗೀಜಗರಾಯ ಮೈಯೆಲ್ಲ ಚೂರುಗಾಯ, ಯಾವ ನಾಡಿನ ಹೆಣ್ಣು ಕಲ್ಲು ಬೀರಿದಳೋ ಸಣ್ಣಗಿ ಜಗನಿ ಸಣ್ಣಗಿ ಜಗನಿ ಸಣ್ಣಗಿ ಜಗನಿ ನನ್ನಾಣೆ ನಿನ್ನ.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂಥದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಿದ್ದಲ್ಲಿ ದಯವಿಟ್ಟು news at C N Halli ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ.